Tumakuru ನಗರದ ತರಕಾರಿ ಮಾರುಕಟ್ಟೆ, ಜಿಲ್ಲಾಸ್ಪತ್ರೆ ಸೇರಿದಂತೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಬೆಳ್ಳಂಬೆಳಗ್ಗೆ ದಿಢೀರ್ ಉಪಲೋಕಾಯುಕ್ತ ನ್ಯಾಯಾಧೀಶರಾದ ಬಿ ವೀರಪ್ಪ ಅವರು ಭೇಟಿ ನೀಡಿ ಇಲ್ಲಿನ ವ್ಯವಸ್ಥೆ, ಅಧಿಕಾರಿಗಳ ಕಂಡು ಜಿಲ್ಲಾಡಳಿತಕ್ಕೆ ಚಳಿ ಬಿಡಿಸಿದರು.
ಇದೆಲ್ಲ ಹೆಂಗ್ರಿ ಮಾಡ್ತಾರೆ?
ಮತ್ತೆ ಹೆಂಗ್ ಮಾಡ್ತೀರಾ?
ಓಯ್, ಇದು ಏನ್ ಮಾಡ್ಬೇಕು?
ಫುಡ್ ಸೇಫ್ಟಿ ಆಫೀಸರ್ ಬರಲಿ, ಅವನು ಕೇಸ್ ಇಶ್ಯೂ ಮಾಡ್ತಾನೆ. ಒಂದು ಎಕ್ಸ್ಪೈರಿ ಆಗಿರೋದು. ಇವರು ಟ್ರೇಡ್ ಲೈಸೆನ್ಸ್ ಕೊಡಬೇಕು ಅಂದ್ರೆ ನೀವು ಯಾರು ಕೊಡೋದಿಲ್ಲ ಇವರು.
ಒಂದು ಇದು ಬರುತ್ತೆ, ನಾಲ್ಕು ಒಳಗಡೆ ಸೇರ್ಕೊಳ್ಳುತ್ತೆ, ಹಿಂಗೆ ಬರುತ್ತೆ, ಮುಚ್ಕೊಳ್ತು, ಅದು ತಗೊಂಬ. ಗಲೀಜು ಕಣ, ನಿಮಗೆ ಕಾಯಿಲೆ ಬಂದ್ಬಿಡ್ತದೆ. ಹಿಂಗೆಲ್ಲ ಓಪನ್ ಏನಿದು ಮುಚ್ಚೋ, ಗಲೀಜೆಲ್ಲ ಬೀಳುತ್ತೆ ಕಣ. ಅದು ಏನ್ ನಿನ್ನ ಹೆಸರು? ನೀನು ಬದುಕು, ಬೇರೆ ಬದುಕು ಹಾಳು ಮಾಡಬೇಡ. ನೀನು ಬದುಕು, ಬೇರೆಯವ್ರನ್ನ ಹಾಳು ಮಾಡಿದ್ರೆ ಸರಿ. ಇದೆಲ್ಲ ಬೇರೆಯವ್ರು ಹಾಳು ಮಾಡೋದು. ನೀಟಾಗಿ ಇಟ್ಕೋಬೇಕು ಅಂಗಡಿ ಹತ್ರ. ನೀನು ಎಷ್ಟು ನೀಟಾಗಿ ಜನ ಬರ್ತಾರೆ, ನೀವು ವ್ಯಾಪಾರ ಜಾಸ್ತಿ ಆಗುತ್ತೆ. ನೀನು ಜನಗಳು ಹಾಳಾಗೋಗ್ಲಿ, ನಾನು ವ್ಯಾಪಾರ ಅಂದರೆ ಅವನು ಒಪ್ಪಲ್ಲ. ದೇವ್ರ ನಂಬಿಕೆ ತಾನೆ, ಅವನು ಒಪ್ಪಲ್ಲ. ಆಮೇಲೆ
ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಕುಣಿಗಲ್, ಗುಬ್ಬಿ, ಕೊರಟಗೆರೆ ಹಾಗೂ ತುಮಕೂರು ತಾಲೂಕುಗಳಿಗೆ ಸಂಬಂಧಿಸಿದಂತೆ ಕರ್ನಾಟಕ ಲೋಕಾಯುಕ್ತದಲ್ಲಿ ದಾಖಲಾಗಿರುವ ಹಾಗೂ ಬಾಕಿ ಇರುವ ಹಲವು ಪ್ರಕರಣಗಳ ವಿಚಾರಣೆ ಮತ್ತು ವಿಲೇವಾರಿ ಸಭೆಯನ್ನ ನಡೆಸಿ ಮಾತನಾಡಿದ ಅವರು, ಸಮಾಜದ ಕುಸಿತಕ್ಕೆ ಕೇವಲ ಅಧಿಕಾರಿಗಳನ್ನ ಹೊಣೆ ಮಾಡುವುದು ಸರಿಯಲ್ಲ. ಅಧಿಕಾರಿಗಳು ಸಹ ಸಮಾಜದಿಂದಲೇ ಬಂದಿರುವುದರಿಂದ ವ್ಯವಸ್ಥೆ ಸುಧಾರಣೆಗಾಗಿ ಮೊದಲು ಸಮಾಜ ಬದಲಾಗಬೇಕು, ಮನುಷ್ಯ ಸ್ವಾರ್ಥ ಬಿಡಬೇಕು, ತಮ್ಮ ಹಕ್ಕುಗಳನ್ನ ಚಲಾಯಿಸುವ ಮೂಲಕ ವ್ಯವಸ್ಥೆ ಸುಧಾರಣೆಗೆ ಕೈ ಜೋಡಿಸಬೇಕು, ಆಗ ಮಾತ್ರ ಸುಧಾರಣೆ ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ಯಾವ ಬೇಸಿಸ್ ಮೇಲೆ ಆಗಿದೆ ಖಾತಾ?
ಸರ್ ಅದು
ರಿಜಿಸ್ಟರ್ ಡಾಕ್ಯುಮೆಂಟ್ ಮೇಲೆ. ಇವಾಗ ಏನ್ ಮಾಡಿದ್ರು ಅವರು?
ಸರ್ ಅವ್ರದ್ದು ಇದಾಗುತ್ತೆ.
ಇವಾಗ ಏನಾಗಿದೆ? ಅವ್ರು ನೀವು ಖಾತಾ ಮಾಡಿದಲ್ಲ, ಅವ್ರು ಏನ್ ಮಾಡಿದ್ರು ಜಮೀನ?
ಮನೆಗೆ ಮನೆಗೆ ಸರ್.
ಇವಾಗ ನಾಳೆ ಬೆಳಗ್ಗೆ ಕೋರ್ಟ್ ಅಧಿಕಾರ ಹೋಯ್ತದು ಅಷ್ಟೇ.
ಅದು ಮನೆ ಇವಾಗ ಸರ್ ಹೈಕೋರ್ಟ್ಗೆ ಹೋಗಿರ್ತಾರೆ. ಹೈಕೋರ್ಟಿಂದ ಮತ್ತೆ ಯು ಸಿ ಸಿ ಹೋಗುತ್ತೆ, ಯು ಸಿ ಸಿ ಮಜಾ ಆಗುತ್ತೆ.
ಆಯ್ತು, ವಜಾಗಿದ್ದಲ್ಲ ರೀ, ಅವನಿಗೆ ರೈಟ್ ಇರಬೇಕು, ಆ ಆಸ್ತಿಯಲ್ಲಿ ರೈಟ್ ಇರಬೇಕು.
ಹೌದು.
ಬರೀ ಖಾತಾ ಅವನ ಹೆಸರು ಪಾಣಿ ಬಂದ ತಕ್ಷಣ ರೈಟ್ ಬರಲ್ಲ. ರಿಜಿಸ್ಟರ್ ಡಾಕ್ಯುಮೆಂಟ್ ಇರಬೇಕು. ರಿಜಿಸ್ಟರ್ ಡಾಕ್ಯುಮೆಂಟ್ ಇಲ್ಲ ಮಾಡಿ ತಪ್ಪು ನೀವು. ಇವಾಗ ನಿಮ್ಮ
ಇಂದು ಮುಂಜಾನೆ ಅನಿರೀಕ್ಷಿತವಾಗಿ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಸಾರಿಗೆ ಬಸ್ ನಿಲ್ದಾಣ ಹಾಗೂ ಜಿಲ್ಲಾಸ್ಪತ್ರೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಸಂದರ್ಭದಲ್ಲಿ ಸಾಕಷ್ಟು ಲೋಪಗಳನ್ನು ಗಮನಿಸಲಾಯಿತು. ಸಾರಿಗೆ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿನ ಅಂಗಡಿಗಳಲ್ಲಿ ವಾಯ್ದೆ ಮೀರಿದ ತಿಂಡಿ ತಿನಿಸುಗಳನ್ನು ಮಾರಾಟ ಮಾಡುತ್ತಿರುವುದು ಗಮನಕ್ಕೆ ಬಂದಿದೆ. ಗ್ರಾಹಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಬಹುದಾದ ಪದಾರ್ಥಗಳನ್ನು ಮಾರಾಟ ಮಾಡುವವರ ವಿರುದ್ಧ ಕ್ರಮ ವಹಿಸುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಲಾಯಿತು ಎಂದರು.
ಎಷ್ಟು ಜನ ಇರ್ತಾರೆ?
ಸರ್, ಇಲ್ಲಿ ಮೂರು ಸಿಸ್ಟರ್ ಪಾಳೆ ಪಾಳೆ ಆಗಿರ್ತವೆ. ಮೂರು ಸಿಸ್ಟ್ರು, ಇಬ್ಬರು doctor and all department facilities on call ಮಾಡ್ತಾರೆ. All department is intern.
Intern, foreign medical graduates they have come.
Sir, ಇಲ್ಲಿ ನಮ್ಮಲ್ಲಿ ಎಫ್ ಎಂ ಜಿ ಇಂದ ಬರ್ತಾರೆ.
ಅವ್ರು ಇಂಟರ್ನ್ಗೆ ನೀವೇನು ಪ್ರಿಸ್ಕ್ರೈಬ್ ಮಾಡಲ್ವಾ?
ಇದು
ಅಲ್ಲ, ಮಾಡ್ಬೇಕು ನೈಟ್ ನೈಟ್ ಸರ್, ನೈಟ್ ಡ್ಯೂಟಿ ಇರ್ತಾರಲ್ಲ ಸರ್
ಎಲ್ಲರಿಗೂ ಹೇಳ್ತೀವಿ ಸರ್, ಎಲ್ಲರೂ ಯೂನಿಫಾರ್ಮ್ ಹಾಕ್ತಾರೆ.
ಅವ್ರು ಹಾಕಲ್ವಾ?
ನೈಟ್. ಅಲ್ಲ, ನೈಟ್ ಡ್ಯೂಟಿ ಅವ್ರಿಗೆ ಸ್ವಲ್ಪ ಎಕ್ಸರ್ಸೈಸ್, ಯಾಕಂದರೆ ಎಲ್ಲ ಸ್ಪಿಲ್ ಆಗುತ್ತೆ, ಎಲ್ಲ ಮಾಡ್ತಾರೆ.
ಆಮೇಲೆ ಇಲ್ಲಿ ಸೂಚನೆಗೆಲ್ಲ ಮಾಡ್ತಾರೆ ಸರ್ ಅದು.
ಅವ್ರಿಗೆ ಒಂದು ಎಕ್ಸರ್ಸೈಸ್.
ಎವ್ರಿ ಮಂತ್ ಚೆಕ್ ಮಾಡಬೇಕು ಎಕ್ಸ್ಪೈರಿ ಡ್ರಗ್ಸ್. ಎಕ್ಸ್ಪೈರಿ ಡ್ರಗ್ಸ್ ಇಟ್ಕೊಳಂಗೆ ಇಲ್ಲ ಇಲ್ಲಿ. ನೀವೇ ಇನ್ಚಾರ್ಜಾ? ಹ್ಞೂ, ಈ ವಾರ್ಡಲ್ಲಿ ತಿಂಗ್ಳಿಗೆ ಒಂದು ಸಲ ಎಲ್ಲ ಚೆಕ್ ಮಾಡಿ ಇಟ್ಕೋಬೇಕು. ಎಕ್ಸ್ಪೈರಿ ಡ್ರಗ್ಸ್ ಯಾವುದೇ ಕಾರಣಕ್ಕೆ ಕೊಡೋಂಗಿಲ್ಲ, ನೋಡ್ಕೋಬೇಕು. ಇಲ್ಲದ್ರೆ ಭಾರಿ ಡೇಂಜರಸ್ ಆಗೋಗುತ್ತೆ.
ಬ್ಯಾಗ್ ನೇತು ಹಾಕೊಂಡು ಬಂದಿದ್ದೀನಿ ಗುಬ್ಬಿಯಿಂದ.
ಗುಬ್ಬಿಯಿಂದ ಬರ್ತೀನಿ ನಾನು, ಇಲ್ಲಿರ್ಬೇಕು.
ನಾನು ನಾನು ವರ್ಕಿಂಗ್ ಪ್ಲೇಸ್ ಸರ್. ಇವರು
ಎಲ್ಲ ಯಾರಿದ್ದಾರೆ ಅವನು?
ಏನ್ರಿ, ಎಷ್ಟು ಸಲ ಇವರೇ ಇವ್ರೆ ಪುಣ್ಯಾತ್ಮ.
ಏನಕ್ಕೆ
ಬ್ರೆಡ್ ಎಲ್ಲ ಕೂಡ ಇಲ್ಲ.
ನೀವೇನು ಫುಡ್ ಸೇಫ್ಟಿ ನೋಡಿದಿರಿ ಇಲ್ಲಿ?
ಏನ್ರಿ ಮಾಡ್ತಿದ್ದೀರಾ?
ಏ, ಮಾಡ್ತೀನಿ ಇರ್ರಿ. ಅದೆಲ್ಲ ಕೊಡ್ರಿ, ನಾವು ತೋರ್ಸಿ ಅವ್ರಿಗೆ.
ಕೆಳಗಡೆ ಇರೋದು ಕೊಡಿ ಇವ್ರೆ. ಕೆಳಗಡೆ ಜ್ಯೂಸು ಬಿಸ್ಕೆಟ್ಗಳೆಲ್ಲ ಕೊಡು ಒಂದೆರಡು. ಇಲ್ಲಿ ಜ್ಯೂಸ್ ಬಾಟ್ಲುಗಳು.
ಇಲ್ಲಿ ಜ್ಯೂಸು.
ಸಭೆಯಲ್ಲಿ ಕರ್ನಾಟಕ ಲೋಕಾಯುಕ್ತ ಉಪನಿಬಂಧಕ ಅರವಿಂದ ಎನ್ವಿ, ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿ ಪ್ರಭು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಕೆವಿ, ತುಮಕೂರು ಮಹಾನಗರ ಪಾಲಿಕೆ ಆಯುಕ್ತ ಬಿವಿ ಅಶ್ವಿಜ, ತುಮಕೂರು ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕ ಲಕ್ಷ್ಮೀನಾರಾಯಣ, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ತಿಪ್ಪೇಸ್ವಾಮಿ ಉಪಸ್ಥಿತರಿದ್ದರು. Babu Khan, nine live news, Tumakuru.